ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ, ನಾನು ನಿಮ್ಮ ರೈತ ಮಿತ್ರ. ಸೊ ನಾಳೆ ನಾಡಿದ್ದು ಶಿಕಾರಿಪುರ, ಹಾನಗಲ್ಲು, ಹಿರೇಕೆರೂರು, ಶಿವಮೊಗ್ಗ, ಸೊ ಈ ಭಾಗದಲ್ಲಿ ಇರ್ತೀನಿ. ಸೊ ಯಾರೆಲ್ಲ ರೈತರು ಫೋನ್ ಮಾಡಿದ್ದೀರಾ, ನನಗೆ ಮತ್ತೆ ರಿಟರ್ನ್ ಮಾಡೋಕ್ಕಾಗಿಲ್ಲ. ಸೊ ಮತ್ತೆ ಯಾರ್ಯಾರಿಗೆ ಕಾಲ್ ಮಾಡಿರೋ ಅಂಥವ್ರು ಸೊ ಮತ್ತೆ ಇನ್ನೊಂದು ಸತಿ ಕನ್ಫರ್ಮ್ ಮಾಡ್ಕೊಳ್ಳಿ. ನಾಳೆ ಬೆಳಿಗ್ಗೆ ಈಗ ಹೊರಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಅಲ್ಲೇ ಇರ್ತೀನಿ, ಶಿಕಾರಿಪುರದಲ್ಲಿ ಇರ್ತೀನಿ. ಸೊ ಶಿಕಾರಿಪುರ ಸುತ್ತಮುತ್ತ ಇರ್ತಕ್ಕಂಥ ರೈತರುಗಳು ಯಾರೇ ಇದ್ರೂ ಸೊ ಕಾಂಟ್ಯಾಕ್ಟ್ ಮಾಡಿ. ಸೊ ಅದೇ ಭಾಗದಲ್ಲಿ ಇರ್ತೀನಿ. ನಾಳೆ ಎಲ್ಲ ಬುಕ್ಕಿಂಗ್ಗಳು ಅಂದರೆ ಸ್ಪ್ರೇದು, ಡ್ರೆಂಚಿಂಗಿಂದು ಔಷಧಿಗಳು ಮತ್ತು ಶುಂಠಿ ನೋಡೋದಿರುತ್ತೆ. ಸೊ ಎಲ್ಲಾದ್ರದ್ದು ಅಷ್ಟೇ ಬುಕ್ಕಿಂಗ್ಗಳು ಮಾಡ್ಕೊಳೋ ಅಂಥವ್ರು ಸೊ ನಾಳೆ ತಿಳಿಸಿ. ಸೊ ಶುಂಠಿ ನೋಡೋ ಅಂಥ ಶುಂಠಿಗಳನ್ನೂ ನೋಡ್ತೀನಿ. ಸೊ ಒಟ್ಟಿನಾಗ ಹಾನಗಲ್ವರೆಗೂ ಅದೇ ಭಾಗದಲ್ಲಿ ಇರ್ತೀನಿ. ಹಾನಗಲ್ಲು, ಹಿರೇಕೆರೂರು, ಶಿವಮೊಗ್ಗ, ಶಿಕಾರಿಪುರ ನಾಳೆ ಮತ್ತು ನಾಡಿದ್ದು ಎರಡು ದಿನ ಇರ್ತೀನಿ. ಸೊ ಉಪಯೋಗಿಸ್ಕೊಳೋ ಅಂಥವ್ರು ಉಪಯೋಗಿಸ್ಕೊಳ್ಳಿ. Thank you.